ಕ್ಯಾಮ್ರಾ ಕೊಡಿ ಸರ್.
ಇವ್ರ ಬಗ್ಗೆ ಕಾಂಪೌಂಡ್ ಕಟ್ಟಿದಾರಲ್ಲ, ಅದು ಇಲ್ಲಿಗಲ್. ಈ ದೇಶದ ಆಸ್ತಿನ ಯಾರೋ ಒಬ್ಬ ಸಾಹುಕಾರ ಬಂದು ಅದನ್ನು ಹೊಡ್ಕೊಂತಾನೆ ಅಂದ್ರೆ ಯಾಕೆ ನಾವೆಲ್ಲ ಸುಮ್ಮನಿರ್ಬೇಕು?
ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಸಂತೋಷ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ನಾಗನಾಯಕನ ಹಳ್ಳಿ ತಡೆಗೋಡೆ ಕಟ್ಟಿದ್ರಲ್ಲ ಇದಕ್ಕೆ ರಾಜಕಾಲುವೆಗೆ, ಅದು ಓಪನ್ ಮಾಡಿದ್ದಾರೆ. ಆ್ಯಕ್ಚುಲಿ ಅದು Kalamadhyama ನಮ್ಮದು ಇವತ್ತೊಂದು ಎಪಿಸೋಡ್ ಟೆಲಿಕಾಸ್ಟ್ ಆಗಿತ್ತು. ಅದರಲ್ಲಿ ನಾವು ಮಾತಾಡಿದ್ವಿ, ತೋರಿಸಿದ್ದೀವಿ. ಈ ಥರ ಈ ತಡೆಗೋಡೆ ಕಟ್ಟಿರೋದ್ರಿಂದ ಇಷ್ಟು ವರ್ಷಗಳು ಕೆರೆಗೆ ನೀರು ಕರೆಕ್ಟಾಗಿ ಹರ್ಕೊಂಡು ಬಂದಿಲ್ಲ ಅದು ಇದರಿಂದ ಅಂತ. ಅದು ರಾಜಕಾಲುವೆ ಬರೋ ಜಾಗದಲ್ಲಿ ಅವರು ಅಗಲ ಮಾಡ್ಕೊಂಬಿಟ್ಟು ಅದನ್ನ ಕೆರೆ ಥರ ಮಾಡ್ಕೊಂಬಿಟ್ಟಿದ್ರು. ಅಲ್ಲಿಂದ ಕಟ್ಟೆನ ಮೇಲ್ ಕಟ್ಬಿಟ್ಟು ಮೇಲಕ್ಕೆ ಇದಾಕ್ಬಿಟ್ಟಿದ್ರು, ಗೋಡೆನ ಮೇಲ್ ತನಕ ಕಟ್ಬಿಟ್ಟು 20 ಅಡಿ ಡಿಸ್ಟೆನ್ಸಲ್ಲಿ ಆ ಬಂದ ಕೆನಾಲಲ್ಲಿ ಆ ರಾಜ ಕೆನಾಲ್ ಎಂಡಲ್ಲಿ ಬಂದು ಅದು ನೀರು ನಿಂತ್ಕೊಂಡು ಅದಾದಮೇಲೆ ನಾಗನಾಯಕನ ಹಳ್ಳಿಗೆ ರಾಜ ಕಾಲುವೆಗೆ ಬರೋ ಸಾಧ್ಯತೆಗಳು ಇರಲೇ ಇರಲಿಲ್ಲ. ಹಾಗಾಗಿ ಏನಾಯ್ತಂತ ಹೇಳಿದ್ರೆ, ಕೆರೆ ಬತ್ತು ಹೋಗ್ತಾ ಇತ್ತು. ಕಲಾ ಮಾಧ್ಯಮದವ್ರು ಬಂದರು, ಬಂದ್ಬಿಟ್ಟು ಫುಲ್ಲು ಕೆರೆ ಇದನ್ನೆಲ್ಲ ಅದನ್ನು ಶೂಟ್ ಮಾಡಿದಾಗ ನಾನು ಅವ್ರನ್ನ ಕರ್ಕೊಂಡು ಹೋಗಿ ಈ ಥರ ಆಗಿದೆ ನೋಡಿ, ಇಲ್ಲಿ ಯಾರೋ ಪಕ್ಕದ ಜಮೀನವರು ಇದು ಈ ಗೋಡೆ ಕಟ್ಬಿಟ್ಟಿದ್ದಾರೆ ಅಂತ ನಾನು ಹೋಗಿ ಅವ್ರಿಗೆ ಹೇಳಿದೆ, ಅವ್ರಿಗೆ ತೋರಿಸ್ದೆ. ಅದೆಲ್ಲ ಇದರಲ್ಲೂ ಬಂತು, ಇವತ್ತಿನ ದಿನ ಯೂಟ್ಯೂಬಲ್ಲೂ ಅವ್ರದ್ದು Kalamadhyama ಯೂಟ್ಯೂಬಲ್ಲೂ ಬಂತು.
ಕ್ಯಾಮ್ರಾ ಕೊಡಿ ಸರ್.
ಇವ್ರ ಬಗ್ಗೆ ಕಾಂಪೌಂಡ್ ಕಟ್ಟಿದಾರಲ್ಲ, ಅದು ಇಲ್ಲಿಗಲ್. ಈ ದೇಶದ ಆಸ್ತಿನ ಯಾರೋ ಒಬ್ಬ ಸಾಹುಕಾರ ಬಂದು ಅದನ್ನು ಹೊಡ್ಕೊಂತಾನೆ ಅಂದ್ರೆ ಯಾಕೆ ನಾವೆಲ್ಲ ಸುಮ್ಮನಿರ್ಬೇಕು?
ಬಂದ ತಕ್ಷಣ ಏನಾಯ್ತಂತ ಹೇಳಿದ್ರೆ, ಅವರಷ್ಟರಲ್ಲಿ ಅವರು ಆ ಪಕ್ಕ ಜಮೀನವ್ರಿಗೆ ಫೋನ್ ಮಾಡಿ ನಮ್ಮ ನಾಗನಾಯಕನಹಳ್ಳಿಯ ವಿಲೇಜ್ ಪಂಚಾಯತಿ ಇವ್ರುಗಳು ಮೆಂಬರ್ಸು ಅಲ್ಲಿ ಮತ್ತು ಪ್ರೆಸಿಡೆಂಟ್ ಅವರು ಅದು ಹೇಳಿ ಪಕ್ಕದ ಜಮೀನವ್ರ ಹತ್ರ ಮಾತಾಡಿದರು. ಅವ್ರು ಮಾತಾಡಿದಾಗ ಅವರು ನಮಗೆ ಆ ತಡೆಗೋಡೆ ಕಟ್ಟಿರೋದನ್ನು ಅದನ್ನು ತೆರವುಗೊಳಿಸ್ಕೊಳ್ಳಿ, ಅದನ್ನು ಆದಷ್ಟು ಜಾಗ ಮಾಡ್ಕೊಳ್ಳಿ ನೀವು ನೀರು ಬರೋದಕ್ಕೆ ಅಂತ ಒಪ್ಕೊಂಡ್ರಂತೆ. ಸೊ ಅದು ತುಂಬಾ ಸಂತೋಷ ಆಯಿತು, ಅವ್ರಿಗೆ ಧನ್ಯವಾದಗಳು. ಇದು ಕಲಾ ಮಾಧ್ಯಮದ ಇಂಪ್ಯಾಕ್ಟ್, ಇದು ಪ್ರಯತ್ನಕ್ಕೆ ಒಂದು ಜಯ ಸಿಕ್ಕಾಗಿದೆ. ನಮಗೆ ನಾವೇ ಬೆಂತಿಟ್ಕೋತಾ ಇದ್ದೀನಿ ನಾನು ನನಗೆ. ಆಮೇಲೆ ಇದರಿಂದ ಇನ್ಮೇಲಿಂದ ದಯವಿಟ್ಟು ನಾನೆಲ್ಲನೂ ಏನು ಕಳಕಳಿಯಿಂದ ಕೇಳ್ಕೊತೀನಿ ಅಂತ ಹೇಳಿದ್ರೆ, ನಿಮ್ಮ ಹಳ್ಳಿಗಳಲ್ಲಿ ಈ ಥರದ್ದೇನಾದರೂ ಅನ್ಯಾಯ ನಡೆದಿದ್ರೆ, ಯಾರಾದರೂ ಬಂದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ರಾಜಕಾಲುವೆನ ಒತ್ತರಿಸ್ಕೊಂಡಿದ್ರೆ ನೀವು ಕೆಲವು ಸತಿ ಗೊತ್ತಿಲ್ಲದೆ ಮಾಡಿರ್ಬೋದು, ಯಾಕೆಂದರೆ ಸರ್ವೆ ಕರೆಕ್ಟಾಗಿ ನಡೆದಿರಲ್ಲ, ಅದು ರಾಜ ಕಾಲುವೆ ಅನ್ನೋದು ಗೊತ್ತಿರಲ್ಲ. ಸೊ ನನಗೆ ತಿಳಿಸಿ, ನಾನು ಬರ್ತೀನಿ. ಬಂದು ವಿಲೇಜ್ ಪಂಚಾಯತಿಯವ್ರ ಹತ್ರ ನಾನು ಕೈ ಜೋಡಿಸಿ ಅದನ್ನು ರಾಜಕಾಲುವೆ ತೆರವುಗೊಳಿಸಿ ಅದಕ್ಕೆ ಸರ್ವೆ ಮಾಡ್ಬೇಕು. ನಾವು ಸರ್ವೆ ಮಾಡಲಿಲ್ಲ ಅಂದರೆ ಎಲ್ಲಿ ರಾಜಕಾಲುವೆ ಬರುತ್ತೆ, ಎಲ್ಲಿ ಕೆರೆ ಎಷ್ಟಗಲ ಇದೆ ಅನ್ನೋದು ಏನೂ ಗೊತ್ತಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಗೊತ್ತಿಲ್ಲದೇ ಕೆಲವರು ಅನಾಹುತಗಳಾಗೋಗುತ್ತೆ, ಗೊತ್ತಿಲ್ಲದೇ ಕೆಲವರು ಅದು ಇದು ಕಟ್ಕೊಂಬಿಟ್ಟಿರ್ತಾರೆ. ಈ ಹಳ್ಳಿಗಳಲ್ಲಿ ಯೂಶ್ವಲಿ ಮನೆಗೇನೆ ಕಟ್ಕೊಂಡಿರಲ್ಲ ನನ್ನ ಪ್ರಕಾರ, ಆದರೆ ಜಮೀನು ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಹಾಗಾಗಿ ಎಲ್ಲರಿಗೂ ನನ್ನ ಕಳಕಳಿಯ ಪ್ರಾರ್ಥನೆ, ನಿಮ್ಮ ಹಳ್ಳಿನಲ್ಲಿ ಈ ಥರ ಏನಾದರೂ ಇದ್ದರೆ ಪಂಚಾಯತಿಯವ್ರಿಗೆ ಹತ್ರ ಹೇಳಿ ಅದನ್ನು ಸರ್ವೆ ಮಾಡಿಸಿ. ನಿಜವಾಗ್ಲೂ ಏನಾದರೂ ಆ ಥರ ಆಗಿದ್ದರೆ ನೀವು ಇದು ಮಾಡಿ, ಎಲ್ಲ ಸೇರಿಕೊಂಡು ನಾವು ಒಂದು ಒಳ್ಳೆ ಅಂತರ್ಜಲ ಇಂಪ್ರೂವ್ ಆಗೋದಕ್ಕೆ ನಾವೆಲ್ಲ ಸೇರ್ಕೊಂಡು ಇದು ಮಾಡೋಣ. ಮತ್ತು ಹಕ್ಕಿ ಪ್ರಾಣಿ ಪಕ್ಷಿಗಳಿಗೆ ಮತ್ತು ಕೆರೆಯವ್ರಿಗೆ ಬತ್ತು ಬೋರ್ವೆಲ್ ಒಳಗಡೆ ಹೊಟ್ಟೋಗಿರುತ್ತೆ ನೀರಿಲ್ದೇನೆ ಕೆರೆಗೆ. ಆಮೇಲೆ ಅಲ್ಲೆಲ್ಲ ನಿಮ್ಮ ಕನಕಪುರ ಕಡೆ ಎಲ್ಲ ಇರೋದು ಸುವರ್ಣಮುಖಿ ನದಿ. ಸುವರ್ಣಮುಖಿ ನದಿಗೆ ತೊರೆ ಹರ್ಕೊಂಡು ಹೋಗಲ್ಲ, ತೊರೆಗೆ ನೀರು ಬರಲ್ಲ, ತೊರೆ ಬತ್ತೋಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ನಿಮ್ಮ ಹಳ್ಳಿಗಳಲ್ಲಿ ನೀವೆಲ್ಲರೂ ಗಮನ ಹರಿಸಿ ಒಂದು ರೌಂಡು ರಾಜಕಾಲುವೆ ಒತ್ತುವರಿಯಾಗಿದೆ ಅಂತ ನೋಡ್ಕೊಳ್ಳಿ. ಆಮೇಲೆ ನಾನು ಈ ಮೂಲಕ ಕಲಾ ಮಾಧ್ಯಮದವ್ರಿಗೂ ಧನ್ಯವಾದಗಳು. ಅವರು ಇವತ್ತಿನ ದಿನ ಶೂಟ್ ಮಾಡಿ ಇದನ್ನು ಜನಗಳಿಗೆ ತಲುಪಿಸಲಿಲ್ಲ ಅಂದಿದ್ರೆ ಪಕ್ಕ ಜಮೀನವರು ಅದೇ ಗೋಡೆ ಕಟ್ಟಿದ್ರಲ್ಲ ಅವ್ರಿಗೆ ಮೋಸ್ಟ್ಲಿ ಗೊತ್ತಾಗ್ತಿರ್ಲಿಲ್ಲ ಅನಿಸುತ್ತೆ ಈ ಥರ ನಡೆದಿದೆ ಕೆಲಸ ಅಂತ. ಸೊ ಅವ್ರು ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದ್ದಾರೆ. ಬಟ್ ಎನಿವೇ ನಮಗೆ ರೆಸ್ಪಾಂಡ್ ಮಾಡಿದ್ದಕ್ಕೆ, ನಮ್ಮ ಕರೆಗೆ ಕೊಟ್ಟು ನಮಗೆ ಅದನ್ನು ಒಡೆಯೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಅತ್ಯಂತ ಧನ್ಯವಾದಗಳು. ಎಲ್ಲ ನಾಗನಾಯಕನ ಹಳ್ಳಿಯ ಜನತೆಯ ಪರವಾಗಿ ನಿಮಗೆ ಅತ್ಯಂತ ಧನ್ಯವಾದಗಳು.